ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. First ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ ಮತ್ತು I T I pass ಆದವರಿಗೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ವಯೋಮಿತಿ ಹದಿನಾಲ್ಕು ನಂತರ ಕೊಟ್ಟಿದ್ದಾರೆ. Salary ಎಷ್ಟು ನೋಡೋಣ. ಇದು ನೇರ ನೇಮಕಾತಿ ಆಗಿದೆ. ಆ, ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ನಾಳೆನೇ ಸಂದರ್ಶನ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಮಾಹಿತಿ ಏನು ಕೊಟ್ಟಿದ್ದಾರೆ ನೋಡಿ, ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನೇಮಕಾತಿ ಆಗಿದೆ. North Western Karnataka Road Transport ನೇಮಕಾತಿ ಆಗಿದೆ. ಅಂದರೆ N W K R T C ನೇಮಕಾತಿ ಆಗಿದೆ. ಇಲ್ಲಿ ಅಪ್ರೆಂಟಿಸ್ ಹುದ್ದೆ ಅರ್ಜಿ ಕರ್ತಾರೆ. I T I tenth ಮತ್ತು I T I pass ಅಭ್ಯರ್ಥಿಗಳಿಗೆ ಅಪ್ರೆಂಟಿಸ್ ಹುದ್ದೆ ಅರ್ಜಿ ಕರ್ತಾರೆ. ಒಂದು ವರ್ಷ ಇರ್ತಕ್ಕಂಥ ಒಂದು ಹುದ್ದೆ ಇದೆ ಇದು. ಇಲ್ಲಿ ಒಟ್ಟು ಏಳು ಹುದ್ದೆ ಖಾಲಿವೆ. Salary ಎಂಟು ಸಾವಿರಕ್ಕಿಂತ ಹೆಚ್ಚಿಗೆ Salary ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. I T I pass ಆಗಿರ್ಬೇಕು. I T ಐದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಟ್ರೇಡ್ನಲ್ಲಿ ಪಾಸ್ ಅವರು ಅಪ್ಲೈ ಮಾಡಬಹುದು. ಇದು ನೇರ ಸಂದರ್ಶನವಾಗಿರ್ತಕ್ಕಂಥ ಉದ್ಯೋಗ ಇದೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಇರ್ತಕ್ಕಂತೆ. ಲಾಸ್ಟ್ ಡೇಟು ಹದಿನೇಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರ ನಾಳೆನೇ ಸಂದರ್ಶನ ಇರ್ತಕ್ಕಂಥ ಒಂದು ವರ್ಕ್ ಆಗಿದೆ. ನಾಳೆನೇ ಹುಬ್ಬಳ್ಳಿಯಲ್ಲಿ ಆ, ಕೇಂದ್ರ ಕಚೇರಿ ಇರ್ತಕ್ಕಂಥ ಒಂದು ಸಂದರ್ಶನ ಇರ್ತದೆ ಇದು. ಪೋಸ್ಟ್ ಹೆಸರು ಅಪ್ರೆಂಟಿಸ್ ಆಗಿದೆ. I T I ಆಗಿರಬೇಕು. ಒನ್ ಇಯರ್ ಇರ್ತದೆ. ಒಟ್ಟು ಏಳು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು qualification tenth plus I T I pass ಆಗಿರಬೇಕು. ಎನ್ ಸಿ ಬಿ ಟಿ ಅಥವಾ S C B T pass ಆಗಿರಬೇಕು. Trade should match as the apprentice equal ಅಂದರೆ ಅಪ್ರೆಂಟಿ ಅಪ್ರೆಂಟಿಸ್ಗೆ ಈಕ್ವಲ್ ಕೊಟ್ಟಿದ್ದಾರೆ. N W K C ಪ್ರಕಾರ ಇರಬೇಕು. ವರ್ಕಿಂಗ್ ನಾಲೆಜ್ ಕನ್ನಡ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ candidate must have carry original certificate, marks card ಮತ್ತು email I D, valid I D ತೊಗೊಂಡು ಹೋಗ್ಬೇಕಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಏಜು ಹದಿನಾಲ್ಕರಿಂದ ಹದಿನಾಲ್ಕರಿಂದ ಸ್ಟಾರ್ಟ್ ಕೊಟ್ಟಿದ್ದಾರೆ. ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಹದಿನಾಲ್ಕನೇ ವಯಸ್ಸು ಸ್ಟಾರ್ಟ್ ಆದ್ರೆ ಮಾತ್ರ ಅಲ್ಲಿಂದ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹದಿನಾಲ್ಕರಿಂದ ಹದಿನೆಂಟು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಫೀಸ್ ಇರೋದ್ರಲ್ಲಿ ನೇರವಾಗಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಸ್ಟೈಪಂಡ್ ಬಂದ್ಬಿಟ್ಟು ಎಂಟು ಸಾವಿರದ ನಾಲ್ಕುನೂರ ರೂಪಾಯಿ ಸ್ಟೈಪಂಡ್ ಇರುತ್ತೆ. ಇನ್ನು how to apply ಲಿಂಕನ್ನು ಇದು ನೇರವಾಗಿ ತಾವು ಸಂದರ್ಶಕ ಇರತಕ್ಕಂಥ ಒಂದು ಇನ್ಫಾರ್ಮೇಶನ್ ಆಗಿದೆ. ಡೇಟ್ ನೋಡೋಣ, ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರ್ತದೆ. ಒನ್ ಇಯರ್ ಅಂತ ಕೊಟ್ಟಿದ್ದಾರೆ. ಇವಾಗ ಆಫೀಸಿಗೆ ಅಂತ ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಆ ಮಾಹಿತಿಯನ್ನು ನೋಡ್ಕೊಂಬರೋಣ. ಫ್ರೆಂಡ್ಸ್, ಇದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಇದು ಮೇನ್ ಪೇಜ್ ಆಗಿದೆ ವೆಬ್ಸೈಟು. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಸುಮಾರು ಮೂರು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ಇವಾಗ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಂಟ್ರೆಸ್ಟ್ ಇದ್ರೆ ಮಾತ್ರ ಅರ್ಜಿ ಸಲ್ಲಿಸಬಹುದಾಗಿದೆ. ಏನು ಮಾಹಿತಿ ಬಂದಿದೆ ನೋಡೋಣ. ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಹುಬ್ಬಳ್ಳಿ ಅಂತ ಕೊಟ್ಟಿದ್ದಾರೆ. ಸಿಬ್ಬಂದಿ ಆಳ್- ಆ, ಆಡಳಿತ ಸಿಬ್ಬಂದಿ ಇಲಾಖೆಯಿಂದ ಕೊಟ್ಟಿದ್ದಾರೆ. ಪ್ರಕಟ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಜಾಹೀರಾತು ಸಂಖ್ಯೆ ಕೊಟ್ಟಿದ್ದಾರೆ. ಶಿಕ್ಷಕ ಅಪ್ರೆಂಟಿಸ್ ಅಧಿನಿಯಮ ಪ್ರಕಾರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಅರವತ್ತೊಂದರ ಅನ್ವಯ ಪೂರ್ಣಾವಧಿಯ ತರಬೇತಿ ಪಡೆಯಲು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಆ, ಸಂಸ್ಥೆಯಲ್ಲಿ ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿ ಈ ಕೆಳಕಂಡ ವೃತ್ತಿಯಲ್ಲಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕರೆದು ಕೊಟ್ಟಿದ್ದಾರೆ. ಆ, ವೃತ್ತಿ ಹೆಸರು ಕೋಪ, ಅಂದರೆ I T ಐದಲ್ಲಿ ಕೋಪ ಆದವರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಟ್ಟು ಏಳು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ವಿದ್ಯಾರ್ಹತೆ I T I plus ten plus I T I COPA ಆಗಿರಬೇಕು. ಒಂದು ವರ್ಷದ ತರಬೇತಿ ಅವಧಿ ಅವಧಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಒಂದು ವರ್ಷ ಅವಧಿ ಕೊಟ್ಟಿರ್ತಾರೆ.
ಇನ್ನು ತರಬೇತಿ ಭತ್ಯೆ ಬಂದ್ಬಿಟ್ಟು ಶಿಶುಶಿಕ್ಷಕ ಅಪ್ರೆಂಟಿಸ್ ಹುದ್ದೆಗಳಿಗೆ ಪಾವತಿಸಬೇಕಾದ ಶಿಶುಶಿಕ್ಷಕ ಭತ್ಯೆಯ ತರಬೇತಿ ಸ್ಟೈಪೆಂಡ್ ಅಂತ ಕೊಟ್ಟಿದ್ದಾರೆ. ಇದು ತರಬೇತಿ ಒಂದು ವರ್ಷ ಇರ್ತಕ್ಕಂಥ ಒಂದು ತರಬೇತಿ ಆಗಿರುತ್ತದೆ. ವಲಯ ಎರಡು ಕೊಟ್ಟಿದ್ದಾರೆ. ಸ್ಟೈಪೆಂಡ್ ಅಥವಾ Salary ಬಂದ್ಬಿಟ್ಟು ನಾಲ್ಕು ಸಾವಿರದ ಸಾರಿ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ರೂಪಾಯಿ ಒಂದು ಪ್ರತಿ ತಿಂಗಳು ಕೊಡ್ತಾರೆ ಒಂದು ವರ್ಷದವರೆಗೆ. ಆಮೇಲೆ ವಲಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಮಾತ್ರ ಒಳಪಡಿಸಿ ಕೊಟ್ಟಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದರಂತೆ ಕನಿಷ್ಠ ಹದಿನಾಲ್ಕು ವರ್ಷ ವರ್ಷ ತುಂಬ ತುಂಬಿರಬೇಕಂತ ಕೊಟ್ಟಿದ್ದಾರೆ. ಈ ದಿನ ನಾಳೆ ದಿನಾಂಕದಂದು ಹದಿನಾಲ್ಕು ವರ್ಷ ಆಗಿರಬೇಕು, ಅವ್ರು ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ. ಮೀಸಲಾತಿ ಬಂದ್ಬಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿಯವರಿಗೆ ಹದಿನೇಳು ಪರ್ಸೆಂಟ್ ಇರ್ತದೆ, ಪರಿಶಿಷ್ಟ ಪಂಗಡದವರಿಗೆ ಏಳು ಪರ್ಸೆಂಟು ರಷ್ಟು ಸ್ಥಾನವನ್ನು ಮೀಸಲಾಗಿದೆ. ವರ್ಗೀಕರಣದಲ್ಲಿ ಆಯ್ಕೆ ಬಯಸುವವರು ಸರ್ಕಾರಿ ಅಧಿಸೂಚನೆ ಸಂಖ್ಯೆ ಪ್ರಕಾರ ದಿನಾಂಕ ಎಂಟು ಎರಡು ಎರಡು ಸಾವಿರದಂತೆ ನಿಗದಿಪಡಿಸಿದ ನಮೂನೆಯಲ್ಲಿ ಚಾಲ್ತಿಯಲ್ಲಿರುವ ಸಂಬಂಧಿಸಿದ ತಹಸೀಲ್ದಾರ್ನಿಂದ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ನಿಗದಿಪಡಿಸಿದ ಸ್ಥಾನಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಸ್ಥಾನಗಳು ಮಹಿಳಾ ಅಭ್ಯರ್ಥಿಗಳಿಂದ ಭರ್ತಿ ಮಾಡಿಕೊಳ್ಳಲಾಗುವುದು. ಅಂದರೆ ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಇದಕ್ಕೆ ಒಂದು ವೇಳೆ ಮಹಿಳಾ ಅಭ್ಯರ್ಥಿಗಳು ಲಭ್ಯವಿಲ್ಲದಲ್ಲಿ ಪುರುಷರು ಪುರುಷನ ಭರ್ತಿ ಕೊಟ್ಟಿದ್ದಾರೆ. ಜಾಸ್ತಿ ಕೊಟ್ಟಿದ್ದರು ಮಹಿಳೆಯರು ಕೊಟ್ಟಿದ್ದಾರೆ, ಮಹಿಳೆಯರು ಯಾವ ಬರಲಿಲ್ಲ ಅಂದ್ರೆ ಪುರುಷರಂತ ಕೊಟ್ಟಿದ್ದಾರೆ. ಇಲ್ಲಿ ಷರತ್ತು ಮತ್ತು ನಿಬಂಧನೆ ಕೊಟ್ಟಿದ್ದಾರೆ. ಏನೆಂದರೆ ಈಗಾಗಲೇ ನೀವು ಅಪ್ರೆಂಟಿಸ್ ಮಾಡಿದರೆ ಅವರಿಗೆ ಇದು ಅನ್ವಯ ಆಗುವುದಿಲ್ಲ. ತರಬೇತಿ ಪಡೆಯಲು ಆಯ್ಕೆಯಾದ ಶುಶ್ರೂಷಕ ಕಾಯ್ದೆ ಪ್ರಕಾರ ನಿಬಂಧನೆ ಷರತ್ತು ಒಳಪಟ್ಟಿರುತ್ತದೆ. ಶುಶ್ರೂಷಕ ತರಬೇತಿಗೆ ಪೂರ್ತಿಯಾದ ನಂತರ ನೆಕ್ಸ್ಟ್ ತರ ಶುಶ್ರೂಷಕ ತರಬೇತಿಗೆ ಪೂರ್ಣ ಪೂರ್ತಿಯಾದ ನಂತರ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ತರಬೇತಿ ಪಡೆದ ಅಭ್ಯರ್ಥಿಗಳಿಗೆ ಕೆಲಸ ನೀಡುವ ಬಗ್ಗೆ ನಿಗಾರಲ್ಲಿ ಕೊಟ್ಟಿದ್ದಾರೆ. ಯಾವುದೇ ಒಪ್ಪಂದಕ್ಕೆ ಒಳಪಟ್ಟಿದ್ದು ಕೊಟ್ಟಿದ್ದಾರೆ. ಕನ್ನಡ ಭಾಷೆಯನ್ನು ಓದಲು, ಬರೆಯಲು ಮತ್ತು ಮಾತನಾಡಲು ಬರ್ಬೇಕಂತ ಕೊಟ್ಟಿದ್ದಾರೆ ಕಡ್ಡಾಯವಾಗಿ. ತರಬೇತಿ ಯೋಜನೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಶಿಫಾರಸು ಅಥವಾ ಒತ್ತಡಗಳಿಗೆ ಆಸ್ಪದ ಇರುವುದಿಲ್ಲ. ನಿಯೋಜನಾ ಪ್ರಾಧಿಕಾರಗಳ ಪ್ರಾಧಿಕಾರಸ್ಥಗಳೇ ತೀರ್ಮಾನ ತೀರ್ಮಾನವೇ ಅಂತಿಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶುಶ್ರೂಷಕ ತರಬೇತಿಗೆ ಯೋಜನೆಗೊಂಡ ಅಭ್ಯರ್ಥಿಗಳು ದೈಹಿಕ ಅರ್ಹತೆ ಅರ್ಹತೆ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ತರಬೇತಿ ಹಾಜರಾಗುವ ಮುನ್ನ ಜಿಲ್ಲಾ ವೈದ್ಯಕರಿಂದ ಮೆಡಿಕಲ್ ಸರ್ಟಿಫಿಕೇಟ್ ತಗೊಂಡು ಕೊಟ್ಟಿದ್ದಾರೆ. ಈ ಜಾರಿಗೆ ಲಗತ್ತಿಸಲಾದ ಅರ್ಜಿ ನಮೂನೆಯಲ್ಲಿ ಅಭ್ಯರ್ಥಿಗಳು ತಮ್ಮ ಸ್ವಂತ ಕೈ ಬರಹದಿಂದ ಇವರನ್ನು ನಮೂದಿಸಿ ಅರ್ಜಿಯೊಂದಿಗೆ ಹಾಕಬೇಕಂತ ಕೊಟ್ಟಿದ್ದಾರೆ. ವಿದ್ಯಾರ್ಹತೆ ಸಂಬಂಧಪಟ್ಟ ಪ್ರಮಾಣ ಪತ್ರಗಳು, ಅನುಕೂಲ ಪ್ರಮಾಣ ಪತ್ರಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಬಂಧಪಟ್ಟದ್ದಾಗಿದ್ದರೆ ಮತ್ತು ಜಾತಿ ಪ್ರಮಾಣ ಪತ್ರ, ಇತ್ತೀಚಿನ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಅಂಟಿಸಿ ಸಂಬಂಧದ ಎಲ್ಲ ದಾಖಲಾತಿಗಳ ಮೂಲ ಪ್ರಮಾಣ ಪತ್ರಗಳು ಹಾಗೂ ಒಂದು ಜೊತೆ ಛಾಯಾಚಿತ್ರದೊಂದಿಗೆ ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರು, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಚೇರಿ ವೇಳೆಯಲ್ಲಿ ಸ್ವಂತ ಖರ್ಚಿನಲ್ಲಿ ನೇರ ಸಂದರ್ಶನಕ್ಕೆ ಬಂದು ಹಾಜರಾಗಲು ಕೊಟ್ಟಿದ್ದಾರೆ. ಅಂದರೆ ನಾಳೆನೇ ನೇರ ಸಂದರ್ಶನ ಇರ್ತಕ್ಕಂಥ ಒಂದು ಮಾಹಿತಿ ಆಗಿದ್ದು, ಯಾರ್ಯಾರಿಗೆ ಕೆ ಎಸ್ ಆರ್ ಸಿಯಲ್ಲಿ ಅಥವಾ ಎನ್ ಡಬ್ಲ್ಯೂ ಕೆ ಎಸ್ ಅಲ್ಲಿ ಅಪ್ರೆಂಟಿಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆಯೋ, I T I ಸಂಬಂಧಪಟ್ಟ I T ಐದಲ್ಲಿ ಕೋಪ ಪಾಸ್ ಆದವರು ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅಲ್ಲಿ ತಾವು ನೇರವಾಗಿ ನಾಳೆ ಹೋಗಿ ಸಂದರ್ಶನಕ್ಕೆ ಹಾಜರಾಗಬಹುದು.
ಇಲ್ಲಿ ಶಿಕ್ಷಕ ಸಂದರ್ಶನಕ್ಕೆ ಹಾಜರಾಗುವ ಅಭ್ಯರ್ಥಿಗಳು ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡು ಮತ್ತು ಇಮೇಲ್ ವಿಳಾಸ ದಾಖಲೆಗಳನ್ನು ಹೊಂದಿರಬೇಕು. ರಾಷ್ಟ್ರೀಕೃತ ಬ್ಯಾಂಕಿನ ಖಾತೆಯನ್ನು ಹೊಂದಿರಬೇಕು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಲಿಂಕ್ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಕೊಟ್ಟಿದ್ದಾರೆ. ಸಂದರ್ಶನಕ್ಕೆ ಹಾಜರಾಗುವ ಅಭ್ಯರ್ಥಿಗಳು ಹೆಸರು, ಪೋಷಕರ ಹೆಸರು, ಜನ್ಮ ದಿನಾಂಕ, ಎಸ್ ಎಲ್ ಸಿ ಅಂಕಪಟ್ಟಿ, ಆಧಾರ್ ಕಾರ್ಡು ಒಂದೇ ರೀತಿಯಾಗಿರಬೇಕು, ಯಾವುದೇ ರೀತಿ ಮಿಸ್ಟೇಕ್ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ. ಇದು ಅಪ್ರೆಂಟಿಸ್ಶಿಪ್ ನೋಂದಣಿ ಮಾಡಿಕೊಂಡಿರಬೇಕು. ಪೋರ್ಟಲ್ನಲ್ಲಿ Chief Personnel Manage Manager Network S N W K R T C Central Office Hubballi ಇವರಿಗೆ ನಂಬರ್ ಕೊಟ್ಟಿದ್ದಾರೆ. ಈ ವಿಳಾಸಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ನೋಂದಣಿ ಇಲ್ಲದೆ ಇರುವಂಥ ಅಭ್ಯರ್ಥಿಗಳು ಅನರ್ಹ ಕೊಟ್ಟಿದ್ದಾರೆ. ಅಂದರೆ ನೀವು ಫಸ್ಟ್ಗೆ ಅಪ್ರೆಂಟಿಸ್ಶಿಪ್ ಪೋರ್ಟಲ್ ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ತಾವು ಅಲ್ಲಿ ಹೋಗಿ ನೇರ ಸಂದರ್ಶನಕ್ಕೆ ಆಗಬೇಕಂತ ಕೊಟ್ಟಿದ್ದಾರೆ. ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇದು ಇಲ್ಲಿ ಪ್ರತಿಯನ್ನು ಅಪೂರ್ವಕ ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ, ಅವಶ್ಯಕತೆ ಎಲ್ಲ ಕೊಟ್ಟಿದ್ದಾರೆ. ಈ ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಈ ಫಾರ್ಮ್ ತಾವು ಫಿಲ್ಅಪ್ ಮಾಡ್ಕೋಬೇಕಾಗುತ್ತೆ. ಅರ್ಜಿ ಮುಂದಿದೆ, ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ಹೆಸರು, ವಿಳಾಸ, ಜನ್ಮ ದಿನಾಂಕ, ಪುರುಷ ಅಥವಾ ಮಹಿಳೆಯಾಗಿ, ನಿಮ್ಮಲ್ಲಿ I T ಐದಲ್ಲಿ ಯಾವ್ದು ಪೋಸ್ಟ್ ಆಗಿದೆ, ಕೋಪ್ ಆಗಿದೆ ಅದನ್ನ ಹಾಕಬೇಕಾಗುತ್ತೆ. ಪ್ರಮಾಣ ಪತ್ರ ಹಚ್ಚಬೇಕಂತ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಕನ್ನಡ ಭಾಷೆ ಬಗ್ಗೆ, Aadhaar card, bank passbook, mobile number, email I D ಮತ್ತು ಶಿಕ್ಷಕ ನೋಂದಣಿ ಸಂಖ್ಯೆ, ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ಅಪ್ರೆಂಟಿಸ್ಶಿಪ್ ಅಂದರೆ ಅಪ್ರೆಂಟಿಸ್ಶಿಪ್ ರಿಜಿಸ್ಟರ್ ಮಾಡಿದ್ರೆ ಆ ನಂಬರ್ ಹಾಕಬೇಕಾಗುತ್ತೆ. ಹಾಗೆ ಡೇಟು ಪ್ಲೇಸ್ ಆಗಿ ಸೇವ್ ಮಾಡಿ ತಾವು ನೇರ ನಾಳೆ ಹನ್ನೊಂದು ಗಂಟೆಯಲ್ಲಿ ಹೋಗಿ ಸಂದರ್ಶನಕ್ಕೆ ಹಾಜರಾಗಬೇಕು. ಇದು K S R T C ಕಡೆಯಿಂದ ಬಂದಂಥ ಒಂದು ಅಪ್ರೆಂಟಿಸ್ಶಿಪ್ ಹುದ್ದೆಯ ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ. ಟೈಮ್ ತುಂಬ ಜಾಸ್ತಿ ಇಲ್ಲ, ನಾಳೆ ಅದೇ ಮಾತ್ರ ಇದೆ. ಯಾರಿಗೆ ಲೋಕಲ್ ಇದ್ದರೂ ಕೂಡ ಇದು ಅನುಕೂಲ ಆಗುತ್ತೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅಪ್ರೆಂಟಿಸ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.